ಜನ್ಮದಲ್ಲಿ ಪಾರ್ಲರ್ಗೆ ಹೋಗಲ್ಲ ನೀವು, ಅಂಥ ಅದ್ಭುತವಾದ bleaching cream, fully organic, no chemicals. ಈ ಅದ್ಭುತವಾದ ಕ್ರೀಮ್ನ ಎಷ್ಟು ತಿಂಗಳು ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಈಗಾಗಲೇ ಇಂಟ್ರಡಕ್ಷನಲ್ಲಿ ನಾನು ನಿಮ್ಮ ಜೊತೆ ಆ ಕ್ರೀಮ್ ಶೇರ್ ಮಾಡಿದ್ದೀನಿ. ಫ್ರಿಜ್ಜಲ್ಲಿ ಆರಾಮಾಗಿ ಒಂದು ವಾರದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು. ಫ್ರಿಜ್ ಇಲ್ಲ ಅಂದರೆ ಒಂದು ಮೂರು ದಿನ ಸಾಕು, ಓಕೆ, ನೀವು ಸ್ಟೋರ್ ಮಾಡಬೇಕು ಅಂದರೆ. ಇನ್ನೊಂದು ವಿಷಯ ಹೇಳ್ತೀನಿ, ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಇರುತ್ತೆ. ನಿಮ್ಮ ಜನ್ಮದಲ್ಲಿ ನೀವು ಪಾರ್ಲರ್ಗೆ ಹೋಗಲ್ಲ ಇದೊಂದು ಕ್ರೀಮ್ನ ರೆಡಿ ಮಾಡಿ ಇಟ್ಕೊಂಡ್ರೆ. ಅಂಥ ಅದ್ಭುತವಾದ ಕ್ರೀಮ್ ಇದು, ಓಕೆನಾ? ಜಾಸ್ತಿ ಸಮಯನೂ ಇಲ್ಲ, ಎಲ್ಲ ಮನೇಲಿರೋ ಪದಾರ್ಥ. ಇನ್ನೊಂದು, ಎಲ್ಲರಿಗೂ ಸುಮಾರು ಜನ ನನ್ನಂಗೆ ಲಿಪ್ಸ್ಟಿಕ್ ಇಷ್ಟ ಇರುತ್ತೆ ಅವ್ರಿಗೆ. ನೋಡಿ ಈ ಥರ ಲಿಪ್ಸ್ಟಿಕ್ಕು ನಿಮ್ಗೇನಾದ್ರು ಯಾವುದೋ ಪ್ರಮೋಷನ್ ಅಂತ ನಾನು ಏನೂ ಮಾಡ್ತಿಲ್ಲ, ಬೇಕಿದ್ದರೆ ಹೇಳಿ ಲಿಂಕ್ ಕೊಡ್ತೀನಿ. ಯಾರ್ಯಾರು ನಮ್ಮ ವಾಟ್ಸಪ್ಪಲ್ಲಿ ಇದ್ದೀರೋ ಸೋಪ್ ಇದರಲ್ಲಿ ಕೇಳಿ ಅವ್ರಿಗೆ ಲಿಂಕ್ ಕೊಡ್ತೀನಿ. ನೂರ ಎಪ್ಪತ್ತೊಂಬತ್ತು ರೂಪಾಯಿ ಕೊಟ್ಟು ತೊಗೊಂಡೆ ಮಿತ್ರಾಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೋಡಿ ಯೂಶ್ವಲಿ ನಾವೇನೊಂದು ಒಂದೊಂದು ಇದು ಥರ ತೊಗೊಳ್ತೀವಲ್ವ, ದೊಡ್ಡ ದೊಡ್ಡ ಥರ ತೊಗೊಳ್ತೀವಿ. ಸೊ ನಾವು ಅದನ್ನು ಫುಲ್ ಖಾಲಿ ಆಗಲ್ಲ, ಮತ್ತು ಅದನ್ನು ಖಾಲಿ ಮಾಡಬೇಕು ಅಂದರೆ ತಿಂಗಳಾನುಗಟ್ಟಲೆ ಬೇಕಾಗುತ್ತೆ. ನೋಡಿ ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಪೋರ್ಷನ್ಸ್ ತುಂಬ ಚೆನ್ನಾಗಿದೆ ರೀ. ನೋಡಿ ಇದು ಟಾಪ್ ಮೋಸ್ಟು, ಯಾವುದು ಪ್ರಮೋಷನ್ ಅಲ್ಲ. ನೋಡಿ ಗ್ಲಾಸಿ ಆ್ಯಂಡ್ ಮ್ಯಾಟ್ ಎರಡು. ನೋಡಿ ಇದೊಂದು, ಸೊ ಇನ್ನೊಂದು ನೋಡಿ, ಇನ್ನೊಂದು ಇಲ್ಲಿ ಓಪನ್ ಮಾಡ್ತೀನಿ. ಈ ಕಡೆ ಒಂದು ಓಪನಿಂಗ್ ಇದೆ, ಅಲ್ಲಿಗೂ ನಿಮ್ಗೆ ಇದು ಕೊಟ್ಟಿದ್ದಾರೆ ಲಿಪ್ಸ್ಟಿಕ್ ಇದು. ಓಕೆ, ಯಾರಿಗಾದ್ರೂ ಬೇಕಾದರೆ ಹೇಳಿ ಲಿಂಕ್ ಕೊಡ್ತೀನಿ. ನಮ್ಮ ಮಿತ್ರ ಅಲ್ಲಿ ತೊಗೊಂಡಿದ್ದು ನಾನು. ತುಂಬ ನನಗಂತೂ ಇದು ಇಷ್ಟ ಆಯಿತು. ಯಾಕಂದರೆ ಯೂಶ್ವಲಿ ನಾವು ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿರ್ತೀವಿ, ಯಾವಾಗಾದರೂ ಯೂಸ್ ಮಾಡಬೇಕು ಅಂದಾಗ ಈ ಥರದ್ದು ತೊಗೊಳ್ಬೋದು. ಅದ್ಭುತವಾಗಿದೆ ನೋಡಿ, ಎಷ್ಟು ಹ್ಯಾಂಡಿಯಾಗಿದೆ ಬೇರೆ. ತ್ರೀ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಓಕೆನಾ? ನಾ ಮತ್ತೆ ಹೇಳ್ತಾಯಿದ್ದೆ, not A promotion. Usually ಪಾರ್ಲರ್ಗೆ ಹೋಗ್ಬಿಟ್ಟು ನಾವೇನು ಮಾಡ್ತೀವಿ, ಬ್ಲೀಚು, ಫೇಶಿಯಲು ಅದು ಇದು ಅಂತ ಮಾಡಿಸ್ಕೊಳ್ತೀವಿ ಅಲ್ಲ. ಫೇಶಿಯಲಲ್ಲೂ ಗೋಲ್ಡನು ಅದು ಇದು ಅಂತ ಬರುತ್ತೆ, ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಈ ಅದ್ಭುತವಾದ ಕ್ರೀಮ್ಗೆ ನೀವು ಜಾಸ್ತಿ ಖರ್ಚು ಮಾಡೋದೇ ಇಲ್ಲ, ಎಲ್ಲ ಮನೇಲಿರೋ ಪದಾರ್ಥಗಳು, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ ಅಂತ ಹೇಳ್ತಾ ಏನೇನು ರೆಡಿ ಮಾಡಿಕೊಂಡೆ ಇದಕ್ಕೆ ಅನ್ನೋದು ನೋಡ್ಕೊಂಬನ್ನಿ. ಇದು ಎಲ್ಲ ಸ್ಕಿನ್ ಟೈಪು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣ ಪೀಸಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಒಂದು ಚೂರು ನೀರು, ರೋಸ್ ವಾಟ್ರು ಏನೂ ಹಾಕ್ಕೊಳ್ಬಾರ್ದು. ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ. ಈ ಕ್ರೀಮು ಒಂದು ಸುಮಾರು ನಿಮಗೆ ಒಂದು ಹದಿನೈದು ಎಮ್ ಎಲ್ ಬರುತ್ತೆ, ಆಯಿತಾ? ನೋಡಿ ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಉದ್ದಿನ ಬೇಳೆ, ನೀವು ಇಡ್ಲಿ ದೋಸೆಗೆ ಯೂಸ್ ಮಾಡ್ತೀರಲ್ಲ, ಅದೊಂದು ಅರ್ಧ ಗಂಟೆ ಅಥವಾ ಒನ್ ಅವರ್ ನೆನೆ ಹಾಕ್ಕೊಂಡಿದ್ದೀನಿ. ಓಕೆ, ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಈ ಕ್ರೀಮ್ನ. ಓಕೆ, ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಸಿರಮು ಮಾಡ್ತಾಯಿದ್ದೀನಿ, ಅದನ್ನು ಮಿಕ್ಸ್ ಮಾಡ್ತೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಟ್ರಾನ್ಸ್ಫರ್ ಮಾಡ್ಕೊಂಡು ಇದ್ರದ್ದು ರಸ ತಗೊಳ್ತಿದ್ದೀನಿ ಆಲೂ ಸ್ಟಾರ್ಚ್ಗೆ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ. ಮೀನ್ ಟೈಮ್ ನಾನು ನೋಡಿ ಈ ಸ್ಟಾರ್ಚ್ ರೆಡಿ ಆಗಲಿ, ಒಂದು ಬೌಲಲ್ಲಿ ಡಬಲ್ ಬಾಯ್ಲಿಂಗ್ ಮೆಥಡ್ ಬೇಕು ನನಗೆ ಲವಂಗಕ್ಕೆ. ಸೊ ಇದನ್ನು ಸ್ಟವ್ ಮೇಲೆ ಇಡ್ತಿದ್ದೀನಿ. ಈಗ ಒಂದು ಬೌಲಲ್ಲಿ ಸ್ವಲ್ಪ ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಹಾಕ್ಕೊಂಡು ಎರಡು ಲವಂಗ, ಅದು ಫ್ಲವರ್ ಇರಬೇಕು, ಮೇಲ್ಗಡೆ ಮೊಗ್ಗಿರಬೇಕು, ಆ ಥರದ್ದು ಮಾತ್ರ ತೊಗೊಳ್ಳಿ. ಅದನ್ನು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಇಡ್ತೀನಿ, ಯಾಕಂದರೆ ಕ್ಲೌ ವಾಟರ್ ಬೇಕು ನನಗೆ. ಇವಾಗ ಲವಂಗ ಕಲರ್ ಯಾವುದಿದೆ ಮತ್ತು ನಮಗೆ ನೀರು ಯೆಲ್ಲೋ ಕಲರ್ ಆಗುತ್ತೆ, ಆಯಿತಾ? ಅದು ಲವಂಗದ ಸಿರಮ್, ಕ್ಲೌ ಸಿರಮ್ ಯಾಕೆ ಅಂತ ಹೇಳ್ತೀನಿ ನಾನು, ಆಯಿತಾ? ಅದೊಂದು ಉದ್ದೇಶ ಇದೆ ಅದು ಕ್ಲೌ ಸಿರಮ್ ಮಾಡ್ಕೊಳ್ಳೋದಕ್ಕೆ. ಸೊ ಅದು ಮೊಗ್ಗಿರಬೇಕು. ಫೈನ್. ಇದು ನೋಡಿ ಎಲ್ಲೋ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆಗಿದ ತಕ್ಷಣ ತಣ್ಣಕ್ಕೆ ಹಾಕಿ ಬಿಟ್ಬಿಡೋಣ. ಫೈನ್. ಈ ಈ ಪ್ರೊಸೀಜರ್ ಮುಗಿತು. ಈ ಕಡೆ ಬಂದರೆ ನೋಡಿ, ಇಲ್ಲಿ ನಾನು ಉದ್ದಿನಬೇಳೆ ನೆನೆ ಹಾಕ್ತೆ ಅಲ್ವಾ? ಉದ್ದಿನಬೇಳೆ ಒಂದು ಅರ್ಧ ಗಂಟೆ ಮಿನಿಮಮ್ ನೆನೆ ಹಾಕಬೇಕು. ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಅದು ಪೇಸ್ಟ್ ಥರ ಆಗಬೇಕು, ಸೆಮಿ ಪೇಸ್ಟ್. ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಓಕೆ, ಸೊ ಮಾಮೂಲಿ ಇಡ್ಲಿ ದೋಸೆಗೆ ಉಪಯೋಗಿಸೋದೆ ಒಂದು ಎರಡು ಚಮಚ ತೊಗೊಂಡಿದ್ದೀನಿ, ಒಂದೂವರೆಯಿಂದ ಎರಡು ಚಮಚ. ಇದಕ್ಕೆ ಅರ್ಧ ಟೊಮೆಟೊ ಏನಿತ್ತು ಒಂದು ಸಲ ಗ್ರೈಂಡ್ ಮಾಡ್ಕೊಳ್ಳಿ ತರ್ತರಿಯಾಗಿ. ಆಮೇಲೆ ನೋಡಿ ಆಲೂ ಸ್ಟಾರ್ಚ್ ರೆಡಿಯಾಗಿದೆ ನಮಗಿಲ್ಲಾಗಲೇ. ಓಕೆನಾ? ಇದೊಂದು ಪಕ್ಕಕ್ಕೆ ಇಡಲಿ, ಆಲೂ ಸ್ಟಾರ್ಚ್ ಬೇಕೇ ಬೇಕು. ಇದೇನು ಪೇಸ್ಟ್ ರೆಡಿಯಾಗಿದೆಯೋ ಉದ್ದಿನಬೇಳೆದು, ಇದಕ್ಕೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ತೀನಿ. ಯಾವ್ದಾದ್ರು ಪರವಾಗಿಲ್ಲ, ನಾಟಿದೋ ಫಾರಮ್ ಆಯಿಲ್, ಅದನ್ನು ಪೇಸ್ಟ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ತೀನಿ. ಫೈನ್. ಬೌಲ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಏನು ಬೇಡ, ಇದನ್ನು ಸೋಸ್ಕೊಳ್ತೀನಿ. ಒಂದು ಫಿಲ್ಟ್ರಲ್ಲಿ ಒಂದು ಮಲ್ ಬಟ್ಟೆಲಿ ಸೋಸ್ಕೊಂಡು ಈ ರಸಕ್ಕೆ ನಾನು ಆಲೂ ಸ್ಟಾರ್ಚ್ ಹಾಕ್ಕೊಳ್ತೀನಿ. ಎಲ್ಲ ಮನೇಲಿರೋ ಐಟಮ್, ಆಯಿತಾ? ಆಲೂ ಸ್ಟಾರ್ಚ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೆಂಗೆ ಮಿಕ್ಸ್ ಮಾಡಬೇಕು, ಅದು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈಗ ಕಲರ್ ಚೇಂಜ್ ಆಗಿದೆ, ಉದ್ದಿನಬೇಳೆ ಬೆಳ್ಳಗಿದೆ, ಆರೆಂಜ್ ಇದು ಕೆಂಪಗಿದೆ ಟೊಮೆಟೊ, ಇವಾಗ ನಮ್ಗೆ ಬಂದಿರೋದು ಪಿಂಕಿಶು. ಇದಕ್ಕೆ ಒಂದರಿಂದ ಎರಡು ಚಮಚದಷ್ಟು ಮಾಡಿಟ್ಕೊಳ್ತೀನಿ. ಇದನ್ನು ಫೇಸಲ್ಲಿ ಸಿರಮ್ ಥರ ನೀವು ಸ್ಪ್ರೇ ಮಾಡ್ಕೊಳ್ಬೋದು. ಕಲರ್ ಚೇಂಜ್ ಆಗಿದೆ ನೋಡಿ, ಕ್ಲೌಸು ಮೊಗ್ಗಿರೋದೇ ತೊಗೊಳ್ಬೇಕು. ಇದನ್ನು ಚೆನ್ನಾಗಿ ಬೀಟ್ ಮಾಡಿದ್ಮೇಲೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ, ಬಜ್ಜಿ ಬೋಂಡಕ್ಕೆ ಉಪ್ ಉಪಯೋಗಿಸೋದು. ನೋಡಿ ಈ ಕ್ರೀಮ್ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದೇ ಥರ ನೀವು ಮಾಡಿಡಬೇಕು. ಇನ್ಸ್ಟೆಂಟಾಗಿ ನಿಮ್ಮ ಫೇಸಲ್ಲಿ ಸ್ಮೂತ್ನೆಸ್ಸು ಒಂದು ಚೂರು ಮಾರ್ಕಿಲ್ಲ. ಈಗ ಲವಂಗದ ನೀರು ಯಾಕೆ ಹಾಕ್ತೆ ಅಂದರೆ, ಕೆಲವರು ಬಂಗಿರುತ್ತೆ ನೋಡಿ ಪಿಗ್ಮೆಂಟೇಷನ್, ಅದಕ್ಕೆ ವಾಸಿ ಮಾಡುತ್ತೆ ಅದು ಸತತವಾಗಿ ಕ್ರೀಮ್ ಯೂಸ್ ಮಾಡ್ತಾ ಬಂದೆ. ಅದಕ್ಕೋಸ್ಕರ ನಾನು ಲವಂಗ, ಇದು ಆ್ಯಂಟಿ ಆಕ್ಸಿಡೆಂಟ್ ಆ್ಯಂಟಿಸೆಪ್ಟಿಕ್ ಆಗಿ ವರ್ಕ್ ಆಗುತ್ತೆ, ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡುತ್ತೆ ಲವಂಗ. ಓಕೆನಾ? ಲವಂಗದ ನೀರು. ಸೊ ಈ ಕ್ರೀಮ್ ರೆಡಿ ಇದೆ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಓಕೆ, ಇದನ್ನು ನೀವು ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏನು ಅಂದರೆ ಅದಕ್ಕೆ ನೀರು ಏನೂ ಹಾಕಬಾರ್ದು. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ತೋರಿಸ್ತೀನಿ ಯಾವ ರೀತಿ ಅಂತ.
ಜಸ್ಟ್ ಇದನ್ನು ತಗೊಳ್ಳಿ. ಓಕೆ, ತಗೊಂಡು ಮುಖನ ಹಸಿ ಹಾಲಲ್ಲಿ ಅಥವಾ ನಮ್ಮ ಸೋಪ್, ಯಾರ್ಯಾರು ಸುಮಾರು ಜನ ಸೋಪ್ ತೊಗೊಂಡಿದ್ದಾರೆ ಅದರಲ್ಲಿ ಮುಖ ತೊಳ್ಕೊಳ್ಳಿ. ಓಕೆ, ತೊಳ್ಕೊಂಡು ಈ ಪ್ಯಾಕ್ನ ಹಚ್ಕೊಳ್ಳಿ. ಎಲ್ಲಿವರೆಗೂ ಹಚ್ಚಬೇಕು ಹೇಮ ಅಂದರೆ ಇದು ಡ್ರೈ ಆಗುತ್ತೆ, ಯಾಕೆಂದರೆ ಉದ್ದಿನಬೇಳೆ ಹಾಕಿದ್ದೀನಿ ನಾನು ಇದಕ್ಕೆ. ಬ್ಲೀಚಿಂಗ್, ಟೊಮೆಟೊ ಬ್ಲೀಚಿಂಗ್, ಆಲೂಗೆಡ್ಡೆ ಬ್ಲೀಚಿಂಗ್. ಓಕೆನಾ? ಅಪ್ಲೈ ಮಾಡಿ.
ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ನಿಮಗಿದು ಡ್ರೈ ಆದಂಗೆ ಆಗುತ್ತೆ. ಆವಾಗ ಫೇಸ್ ವಾಶ್ ಮಾಡ್ಕೊಳ್ಳಿ. ಓಕೆ, ಇಷ್ಟೇ ಸಿಂಪಲ್ಲಾಗಿದೆ ಇದು. ಓಕೆ, ಒಂದು ಹತ್ತು ನಿಮಿಷ. ಯಾರ್ಯಾರು ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಿದ್ದೀರೋ ಅಂಥವ್ರಿಗೆ ರಾಮಬಾಣ ಇದು. ಓಕೆ ಫ್ರೆಂಡ್ಸ್, ನಿಮ್ಗೊಂಚೂರು ಡ್ರೈ ಆದಂಗೆ ಆಗುತ್ತೆ ಇದು. ಆ ಟೈಮಲ್ಲಿ ನೀಟಾಗಿ ವೈಪ್ ಮಾಡಿಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ನಾನು ಲವಂಗನ ಇನ್ಫ್ಯೂಸ್ ಮಾಡಿದೆ ಅಲ್ವಾ, ಲವಂಗದ ಕ್ರೀಮ್ ಮಾಡ್ತಾರೆ ಸ್ಕಿನ್ ವೈಟ್ನಿಂಗ್ಗೆ, ಆಯಿತಾ? ಯಾಕೆಂದರೆ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ ಅಂತ. ಇದು ಪ್ರತಿದಿನ ನೀವು ಅಪ್ಲೈ ಮಾಡ್ಬೋದು. ನಾನು ಏನೇನು ನಿಮಗೆ ಶೇರ್ ಮಾಡಿದ್ದೀನೋ ಈ ಮೆಥಡು, ಈ ಥರ ರೆಮಿಡೀಸ್ ನಾವೇನು ಹೇಳ್ತೀವಿ ಅಂದರೆ ಮಲ್ಗೋಕ್ಕೆ ಒನ್ ಅವರ್ ಮುಂಚೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಸ್ಕಿನ್ ಎಷ್ಟು ಬ್ರೈಟು ಮತ್ತು ವೈಟ್ನಿಂಗ್ ಆಗುತ್ತೆ, ಎಷ್ಟು ವೈಟ್ನಿಂಗ್ ಆಗಿದೆ ನೋಡಿ. ಫೇಸು ಬ್ಲೀಚ್ ಮಾಡ್ದಂಗೆ ಆಗಿದೆ, ವಿತ್ ಶೈನಿಂಗ್ ಬರುತ್ತೆ. ಅದೇ ಹೇಳಿಲ್ವಾ, ಟೊಮೆಟೊ, ಆಲೂಗೆಡ್ಡೆ ಮತ್ತು ನಮ್ಮ ಉದ್ದಿನಕಾಳು, ಕಡಲೆ ಹಿಟ್ಟು ಹಾಕಿದ್ದೀನಿ. ಅದೊಂದು ಬೈಂಡಿಂಗ್ ಬರೋದಕ್ಕೆ. ನಿಮ್ಮ ಹತ್ರ ಏನಾದ್ರು ಉದ್ದಿನ ಕಾಳಿನ ಹಿಟ್ಟಿದೆಯಲ್ಲ, ಉದ್ದಿನ ಹಿಟ್ಟು ಕೆಲವರು ಇಟ್ಕೊಂಡಿರ್ತಾರೆ ಅದನ್ನು. ನಿಮ್ಮ ಹತ್ರ ಇದ್ದರೆ ನೀವು ಬೇಸನ್ನ ಕಟ್ ಮಾಡಿಬಿಟ್ಟು ಉದ್ದಿನ ಹಿಟ್ಟು ಹಾಕ್ಕೊಳ್ಳಿ. ನಾನು ಉದ್ದಿನ ಹಿಟ್ಟು ನಾನು ಇಟ್ಕೊಂಡಿಲ್ಲ. ಸೊ ಅದನ್ನು ನೆನೆಸಿ ಒಂದು ಅರ್ಧ ಗಂಟೆ ರುಬ್ಕೊಂಡಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ಕ್ಲಿಯರ್ ಆಗುತ್ತೆ ಫೇಸು. ಸೊ ನೀವು ಪಾರ್ಲರ್ಗೆ ಹೋಗೋದೇ ಮರ್ತೋಗ್ತೀರಾ. ಯಾರ್ಯಾರು ಪಾರ್ಲರ್ಗೆ ಹೋಗಬೇಕು ಅಂತ ನೋಡಿ, ಕ್ರಿಸ್ಟಲ್ ಕ್ಲಿಯರ್ ಆಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me ನೋಡಿ. ಕ್ಲಾರಿಟಿ ನೋಡಿ, ನಾ ಹೇಳೋದು ಏನು ಬೇಡ, ಅದ್ಭುತವಾದ ಗ್ಲೋ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರ್ಲೆ. Thank you. ಆಲಮ್ ಹಾಕಿದಷ್ಟೇ ಇದಾಗಿದೆ. ಲಿಪ್ಸ್ಟಿಕ್ಕು ನೋಡಿ, one seventy nine worth matte finish ಅಲ್ವಾ? ಸೊ ಯಾರಿಗಾದ್ರೂ ಬೇಕಿದ್ದರೆ ಲಿಂಕು ಅಂತ ಹಾಕಿ ನಾನು ಹಾಕ್ತೀನಿ. ಮಿತ್ರಲ್ಲಿ ತೊಗೊಂಡಿದ್ದು one seventy nine. Okay, thank you for watching. ಹೋಗ್ಬತ್ತಾ.